ಬಾರು ಬೀದಿ ನಾಯಿಲೆ ನಿನ್ ಚರ್ಮ ಸುಲಿಯುವೆ, ಒಂದ್ಸಾರಿ ನನ್ನ ನನ್ನ ನಿನ್ನಾಣ ಹೀಳುವೆ, ನರು ಬೀದಿ ನಾಯಿಲೆ. ಎಲ್ರು ಎಲ್ರು everyone can say hey. One two three go. Hey ಬಾರು ಬೀದಿ ನಾಯಿಲೆ ನಿನ್ ಚರ್ಮ ಸುಲಿಯುವೆ, ಒಂದ್ಸಾರಿ ನನ್ನ ನನ್ನ ನಿನ್. ಇನ್ನೊಂದು ಹಾಡಿದೆ ಹೇಳಿನ ಸರ್. ಟೈಮ್ ಮರ್ತೋಗಿದ್ದೀನಿ ಸ್ವಲ್ಪ, ನಾನು ಸಿನಿಮಾ ಶೂಟಿಂದ ಬಂದ್ ಬರ್ತಾ ಇದ್ದೀನಿ. ಆ್ಯಂಡ್ ಎಲ್ಲ ಕಡೆ ಚಿಲ್ಲಿ ಚಿಕನ್ ಚಿಲ್ಲಿ ಚಿಕನ್ ಬಗ್ಗೆ ಮಾತಾಡ್ತಾ ಇದ್ದಾರೆ. ತುಂಬಾ ಸಂತೋಷವಾಗಿದೆ. ಆ, ನಾನು ಪ್ರತೀಕ್ ಒಂದು ದೊಡ್ಡ ವಾಕ್ ಹೋದ್ವಿ ಒಂದು ಒಂದಿನ. ಅವನು ಆಕ್ಚುಲಿ ಇದು ನೂರನೇ ಸಿನಿಮಾ ಪ್ರತೀಕ್ದು actually.
Super sir, super. ಹೆಂಗದು?
ಅವನು I am saying that it's your hundred film actually. ನೂರ್ ನೂರು ಸತಿ ಪ್ರಯತ್ನ ಮಾಡಿದ್ದಾನೆ ಸಿನಿಮಾ ಮಾಡೋಕ್ಕೆ. ಆ್ಯಂಡ್ ಇದು ಸೃಷ್ಟಿಯಾಗಿದೆ. He's I think he's one of the most beautiful dreamers I have met in my life. And ಅವನು ಈ ಈ ಕಥೆನ ಹಿಡ್ಕೊಂಡು ಏನೋ ಮಾಡಿದ್ದಾನೆ ಅವನು.
ನಿಮ್ಮ ಪ್ಲೇಟಲ್ಲಿ ಇದ್ದ ಚಿಲ್ಲಿ ಚಿಕನ್ ಅವ್ರು ತಿಂದ್ರು, ಹೌದಲ್ವಾ?
ಚಿಲ್ಲಿ ಚಿಕನ್ ಎಲ್ರಿಗೂ ಆಕ್ಚುಲಿ ಎಲ್ರದ್ದು ಚಿಲ್ಲಿ ಚಿಕನ್. ಅವರು ಎಲ್ಲಿಂದ ಬರ್ತಾರೋ, I mean ಒಂದು ಒಂದು ಆ, ಒಂದು one interesting thing about the film, about the story is ಇದೊಂದು ನಡೆದ ಘಟನೆ. ಹ್ಮ್ ಅಂಡ್ ಅದನ್ನ ರೀಕ್ರಿಯೇಟ್ ಮಾಡೋದು, ಕಥೆಯಾಗಿ ಬರೆಯೋದು ಅದೆಲ್ಲ ಸುಲಭ ಇಲ್ಲ ಅಂತ ಅಂತ ಅನ್ಸುತ್ತೆ ನನಗೆ. ಯಾಕಂದ್ರೆ ಮೈನಸ್ ಪ್ಲಸ್ ಆಗುತ್ತೆ. So they I think he has used the real story and he has made it, he's adapted it, and he has spoken about some bigger questions like what is life and what is death, etcetera etcetera. ಚೆನ್ನಾಗಿ ಬರ್ದು ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಇದು ಸುಮ್ಮನೆ ಇದು ಕತೆ ಯಾರ್ದು ಇದೆಲ್ಲ ಯಾ ಪ್ರಶ್ನೆನೇ ಇಲ್ಲ. ಯಾರ್ದು ಕತೆ, ಯಾರು ಬರ್ದಿದ್ದಾರೆ, ಆಲ್
ನಿಮ್ಮನೆ ಕೋಳಿನ ಅವ್ರು ಚಿಕನ್ ಮಾಡ್ಕೊಂಡು ತಿಂದ್ರು ಅಂತ ಹೇಳಿ.
ನೀ ಅದು ನೀವು ಹೇಳ್ತಾ ಇದ್ರೆ ತುಂಬಾ ಚೆನ್ನಾಗಿದೆ. ನಾನ್ ನಂಗೆ ಹೇಳಕ್ ಬರ್ತಾ ಇಲ್ಲ, ಬಟ್ ನೀವು ಸಕ್ಕದಾಗಿ ಹೇಳ್ತಾ ಇದ್ದೀರಾ. ಅಂಡ್ ಅವ್ನು ಯಾರ್ದೋ ಕೋಲಿ ಏನೋ ಮಾಡಿ ಮಾಡಿದ್ದಾನೆ. So I am so happy. And ಅವ್ನ್ ಅವ್ನ ಟೀಮ್ನ ಕರ್ಕೊಂಡು ಒಂದು ಪ್ರೊಡ್ಯೂಸರ್ನ ಇಟ್ಕೊಂಡು ದುಡ್ಡು ವೇಸ್ಟ್ ಮಾಡದೆ ಸರಿಯಾಗಿ ಸಿನಿಮಾ ಮಾಡಿದ್ದಾರೆ. ಆ್ಯಂಡ್ ಟ್ರೇಲರ್ ನೋಡಿ ಆ್ಯಂಡ್ ಪಿಕ್ಚರ್ ರಿಲೀಸ್ ಆಗುವಾಗ ಎಲ್ಲರೂ ಆ ಒನ್ ವೀಕ್ ಚೈನೀಸ್ ಫುಡ್ ತಿಂದೆ ಅಟ್ಲೀಸ್ಟ್ ಈ ಫಿಲ್ಮ್ ಬಂದ್ಬಿಟ್ಟು ನೋಡಿ ಅಂತ ಕೇಳ್ತಾ ಇದ್ದೀನಿ ಅಷ್ಟೇ.
Super sir.
ಬಹಳ ಖುಷಿ ವಿಷಯ. ಆ್ಯಂಡ್ ನೀವೆಲ್ಲ ಬಂದಿರೋದು, ಈ ಟ್ರೇಲರ್ ನೋಡಿರೋದು ನಮಗೆ it's a blessing. ನಿಮ್ಮ ಸಪೋರ್ಟ್ ಬೇಕು. ಬಹಳ ದೊಡ್ಡ ಸಾಹಸ ಕೈ ಹಾಕಿದೀವಿ. ಅಂದರೆ ಸಿನಿಮಾನ ಥಿಯೇಟರ್ ತರಬೇಕು ಅನ್ನೋದು ಬಹಳ ದೊಡ್ಡ ಸಾಹಸ, ಅದಕ್ಕೆ ಕೈ ಹಾಕಿದೀವಿ. ಸೊ ನಿಮ್ಮ ಸಪೋರ್ಟ್ ಬೇಕು ಅಂತ ಕೇಳ್ತಾ ನಾನು ನನ್ನ ಮಾತನ್ನ ಶುರು ಮಾಡ್ತೀನಿ.
ಹಾ, ಶುರು ಮಾಡ್ಬೇಕಲ್ಲ ಸರ್. ರೆಸ್ಟೋರೆಂಟ್ ಏನಾದ್ರು ಓಪನ್ ಮಾಡೋಂಥ ಮನ್ಸು ಗಿನ್ಸು ಇದೆಯಾ? ಹೆಂಗೆ, ಏನ್ ಕತೆ ಸಿನಿಮಾ ಆದ್ಮೇಲೆ?
ಲೋನು ಹುಡುಕ್ತಾ ಇದ್ದೀನಿ, ಸಿಕ್ಕರೆ ಟ್ರೈ ಮಾಡೋಣ.
ಎಸ್ ಸರ್, ಈ ಸಿನಿಮಾದ ಅನುಭವ, ರೆಸ್ಟೋರೆಂಟ್ ಓನರ್ ಆದ ಅನುಭವ, ಅವ್ರಿಗೆ ಎಷ್ಟು ಕಷ್ಟ ಇದೆ ಅಂತ ಗೊತ್ತಾಗಿರ್ಬೇಕು. ಈ ಕತೆ ಸಿಕ್ಕಿದ್ದು ಮತ್ತೆ ಇಂಥ ಪಾತ್ರಕ್ಕಾಗಿ ಕಾದಿರ್ತೀರಿ ನೀವು, ಹೇಳಿ.
ಮತ್ತೆ ನಾನು actually nineteen twenty twenty one ಸಿನಿಮಾದ ಟ್ರೈಲರ್ ರಿಲೀಸ್ ಆಗಿತ್ತು. ಅದು ರಿಲೀಸ್ ಆದ ಸಮಯದಲ್ಲಿ ದೀಪ್ ಭೀಮ್ಜಾನಿ ಅವರು ಕಾಲ್ ಮಾಡಿದ್ರು, ಹಿಂಗೆ ನಿಮ್ಮ ಟ್ರೈಲರ್ ನೋಡಿದ್ದೀನಿ, ತುಂಬಾ ಇಷ್ಟ ಆಗಿತ್ತು, ಸೊ ನಮ್ದೊಂದು ಸಿನಿಮಾ ಇದೆ, ನೀವು ಕತೆ ಕೇಳ್ತೀರಾ ಅಂತ ಆ, ಕೇಳಿದ್ರು. ನಾನು ಅಫ್ಕೋರ್ಸ್ ಕೇಳ್ತೀನಿ ಅಂತ. ಮತ್ತೆ ಪ್ರತೀಕು ಮತ್ತೆ ದೀಪ್ ಅವ್ರನ್ನ ಮೀಟ್ ಮಾಡಿದೆ, ಕತೆ ನೆರೇಟ್ ಮಾಡಿದ್ರು. ನೆರೇಟ್ ಮಾಡೋಕ್ಕಿಂತ ಮುಂಚೆ ಒಂಚೂರು ಮಾತುಕತೆ ಆಯ್ತು. ಅಲ್ಲೇ ನನಗೆ ಇವ್ರ ಜೊತೆ ನಾನು ಕೆಲಸ ಮಾಡ್ಬೇಕು ಅಂತ ಫಿಕ್ಸ್ ಆಗೋಯ್ತು. ಅಂಡ್ ಕತೆ ಶುರು ಮಾಡ್ತಿದ್ದಂಗೆ I realise ಈ ಕತೆ ಹೇಳ್ಬೇಕಾಗಿರುವಂತ ಕತೆ, ಬಹಳ ಇಂಪಾರ್ಟೆಂಟ್ ಕತೆ. ಅಂಡ್ ನನಗೆ ಇರೋ ಪ್ರಶ್ನೆಗಳು ಈ ಸಿನಿಮಾ ಕೇಳುತ್ತೆ, ಆಮ್, ಆಮ್, ನನ್ನ ಧೋರಣೆಗಳನ್ನ ಈ ಸಿನಿಮಾ ಪ್ರಶ್ನೆ ಮಾಡುತ್ತೆ ಅನ್ನೋದು ನನಗೆ ಈ ಕಥೆಯಿಂದ ಗೊತ್ತಾಗೋಯ್ತು. ಅದಕ್ಕೆ ಬಹಳ ಇಂಪಾರ್ಟೆಂಟ್ ಸ್ಟೋರಿ ಇದು. ಬಟ್ ಜೊತೆಗೆ ಇವ್ರದ್ದು ಒಂದು ಸೆನ್ಸ್ ಆಫ್ ಹ್ಯೂಮರ್ ಇದೆಯಲ್ಲ ಪ್ರತೀಕ್ ಅವ್ರದ್ದು, ಒಂಥರ ಬಹಳ ಡಾರ್ಕ್ ಸೆನ್ಸ್ ಆಫ್ ಹ್ಯೂಮರ್ ಇದೆ. ಸೊ ಹ್ಯೂಮರ್ ಸೋಷಿಯಲ್ ಡ್ರಾಮಾ ಮಧ್ಯೆ ಈ ಜಾನರ್ ಇದೆ. ಚಿಲ್ಲಿ ಚಿಕನ್ ಬೇರೆ ಬೇರೆ ಫ್ಲೇವರ್ಸ್ ತರ ಸಿನಿಮಾನಲ್ಲೂ ಬೇರೆ ಬೇರೆ ಫ್ಲೇವರ್ಸ್ ನ ಕೊಟ್ಟಿದ್ದಾರೆ. ಸೊ ಇಂಥ ಆಪರ್ಚುನಿಟಿ ಮಿಸ್ ಮಾಡಕ್ ಸಾಧ್ಯನೇ ಇಲ್ಲ ಅಂತ ನಾನು ಅಕ್ಸೆಪ್ಟ್ ಮಾಡಿದೆ. ಮತ್ತೆ ನನ್ನ ಪಾತ್ರ ಆದರ್ಶ್ ಅಂತ, ಕಷ್ಟಪಟ್ಟು ಒಂದು ಚೈನೀಸ್ ರೆಸ್ಟೋರೆಂಟ್ ನಡೆಸಬೇಕು ಅಂತ ಫುಲ್ ಲೋನ್ ಗೀನ್ಗೆಲ್ಲ ಅಪ್ಲೈ ಮಾಡಿ ಬಹಳ ಒದ್ದಾಡ್ತಾ ಇರುವಂತ ಒಂದು ಪಾತ್ರ. ಮಿಡಲ್ ಕ್ಲಾಸ್ ಇಂದ ಅಪ್ಪರ್ ಮಿಡಲ್ ಕ್ಲಾಸ್ ಹೋಗ್ಬೇಕು ಅನ್ನೋ ಆಸ್ಪಿರೇಷನ್ ಇಟ್ಕೊಂಡಿರುವಂತ ಒಂದು ಪಾತ್ರ. ಬಟ್ ಅದಕ್ಕೆ ಎಷ್ಟು ಕಷ್ಟ ಇದೆ, ಹ್ಮ್, ಎಲ್ಲೆಲ್ಲಿ ಏನೇನು ತೊಡಕುಗಳು ಬರುತ್ತೆ, ಏನೋ ಸಣ್ಣ ಖುಷಿಗಳು, ಸಣ್ಣ ಪುಟ್ಟ ಫ್ರೆಂಡ್ಶಿಪ್ಗಳು, ಪ್ರೀತಿ ಎಲ್ಲ ಇದೆ ಈ ಸಿನಿಮಾನಲ್ಲಿ. ಸೊ ಈ ರೋಲ್ನ ಎಕ್ಸ್ಪ್ಲೋರ್ ಮಾಡಕ್ಕೆ ನನಗೆ ನನ್ನನ್ನು ಚೂಸ್ ಮಾಡಿದ್ದಕ್ಕೆ ಪ್ರತೀಕ್ಗೆ ಬಿಗ್ thanks.
ಈ ಸಿನಿಮಾದ ಪಾತ್ರ ಸಿಕ್ಕಾದ ನಂತರ ರೆಸ್ಟೋರೆಂಟ್ ಅಥವಾ ಹೋಟೆಲ್ನ ನೀವು ನೋಡೋ ನೋಟ ಹೇಗಿತ್ತು ಮತ್ತು ಚಿಲ್ಲಿ ಚಿಕನ್ ಮಾಡಕ್ ಬರುತ್ತಾ?
ಸರ್, ಓನರ್ಗಳಿಗೆ ಮಾಡಕ್ಕೆ ಬರಬೇಕು ಅಂತಿಲ್ವಲ್ಲ. ಅಲ್ಲ, ಆಕ್ಚುಲಿ ಶೂಟಿಂಗ್ ಟೈಮಲ್ಲೇ ನಾವು ರಾತ್ರಿ ಹತ್ತುವರೆ ಆಗಿತ್ತು ಒಂದ್ಸತಿ. ಆ, ಆಚೆ ಫುಟ್ಪಾತ್ ಮೇಲೆ ಕೂತಿದ್ವಿ, ನಾನು ಶಾಟ್ ಇರ್ಲಿಲ್ಲ ಅಂತ ಅಂದ್ಬಿಟ್ಟು. ಆಗ ನನಗೆ ರಿಯಲೈಸ್ ಆಗಿತ್ತು, ಹತ್ತುವರೆಗೆ ಶಿಫ್ಟ್ ಮುಗಿಸ್ಕೊಂಡು ನಾರ್ತ್ ಈಸ್ಟ್ ಹುಡುಗರು ಮನೆಗೆ ಹೋಗ್ತಾ ಇದ್ರು. That's when ನನ್ಗೆ ಅನ್ಸಿದ್ದು, ನಾ ಇವ್ರು ನಮಗ್ ಕಾಣ್ತಾರೆ, ಆದ್ರೆ ನಾವು ಅವ್ರನ್ನ ನೋಡಲ್ಲ. I mean ಅಂಥವ್ರ ಕತೆ ಹೇಳ್ತಾ ಇದೀವಿ ಅಂತ ನನಗೆ ಅಂದ್ರೆ ಒಬ್ಬ ರೆಸ್ಟೋರೆಂಟ್ ಓನರ್ ಆಗಿ ಆ ಜಾಗದಲ್ಲಿ ನಿಂತು ಅವ್ರನ್ನೆಲ್ಲ ನೋಡೋದು ಪಾತ್ರದ ಮೂಲಕ. ಆಚೆ ನಿಂತಾಗ ನನಗೆ I realise we don't see them, and ಆ feeling was very very special ನನಗೆ. ಅದನ್ನ ಪದಗಳಲ್ಲಿ ಹೇಳಕ್ ಆಗಲ್ಲ. ಅದನ್ನ ಈ ಸಿನಿಮಾ ಕಟ್ಕೊಡ್ತಾ ಇದೆ ಅನ್ನೋದು ನನಗೆ ಬಹಳ ಖುಷಿಯಾಗಿರುವಂತ ವಿಷಯ.
ನೀವು ಅಲ್ಲೆಲ್ಲ ಮಾತಾಡ್ತಿದ್ರಲ್ಲ ಒಟ್ಟಿಗೆ, ನಾನು ಹಂಗ್ ಮಾತಾಡ್ತೀನಿ ಹಿಂಗ್ ಮಾತಾಡ್ತೀನಿ ಅಂತ, ಈಗ ಯಾರನ್ನ ಮಾತಾಡ್ಸ್ಬೇಕು ನೀವು ಹೇಳಿ.
ಹಾ. ಹಾ. ಹಾ.
ನನ್ನ ಹೆಸರು ಪ್ರತೀಕ್ ಪ್ರಜೋಶ್. ನನ್ನ ಚಿಲ್ಲಿ ಚಿಕನ್ ಸಿನಿಮಾದ ನಿರ್ದೇಶಕ.
Uh, first of all, thank you so much from the bottom of my heart to all of you for coming out here today. We are a very unique team in the sense that we are from all over the country, but we've come together to make this cinema with a lot of love and passion. You will see that uh, when you come on the twenty-first of June when the film releases. I think uh, on the twentieth there will be a premiere as well, for which all of you all, it'll be great if you all can attend, because what this, fil- uh, what this film speaks of is extremely relevant in today's time, not only in uh, Bengaluru but also in every other metro city in the country. And I hope uh, you all also uh, understand the intention and the objective of what this film is trying to say and help spread the word for the film. Thank you.
ಎಲ್ಲರೂ ನಿಮ್ಮನ್ನೇ ನೋಡ್ತಾ ಇದ್ರು, ನಮ್ಮ ಡೈರೆಕ್ಟರ್ ಚೆನ್ನಾಗಿ ಮಾತಾಡೋ, ನಾವು ಚೆನ್ನಾಗಿ ಮಾತಾಡ್ತೀವಿ ಅಂತ. ನೆಕ್ಸ್ಟ್ ಯಾರಿಗೆ ಕೊಡ್ತೀರಾ ಹೇಳಿ?
Uh,
Yeah, hello, namaskara. Um, should I introduce myself? Uh, yeah, my, my name is uh, Jimpa Sampo Bhutia, and um, I, I'm not from the Northeast.
Please please.
I come from Dehradun, Uttarakhand, and uh, my heritage is from Tibet. So even, uh, I mean, it's so diverse that we are coming from Tibet as well. <laughs> And uh, I primarily work as an A D, so, and then I got to know that I can be in front of the camera also, so I, I was very excited and I loved it. <laughs> Yeah. Please.
Hi, uh, namaskar. I'm from Assam, North Lakhimpur. Uh, my name is Hirok Sonowal. I always wanted to visit uh, Bangalore. Uh, I'm a R C B fan, <laughs> so <laughs> and uh, I got this amazing opportunity to work over here, and we have stayed, I think, almost sixty plus days over, and uh, we have shot uh, various locations in Bangalore, and I'm really looking forward to see how it's looking in the big screen. And thank you for coming here. Thank you.
Namaskar, Bangalore. Uh, Bangalore is a second home to me because I moved out from home when I was just seventeen years old and I landed here in Bangalore. So I did my college from here, and uh, somehow I picked up a lot of uh, Kannada. Namdu Kannada ಸ್ವಲ್ಪ ಸ್ವಲ್ಪ ಬರುತ್ತೆ. <laughs> So, um, and again, me being as an actor, I started my journey as an actor from the film Mary Kom, and it's been almost ten years in the industry. Uh, again, me being as an actor, somehow Bangalore influenced me. I landed somehow one day in Rangasandra Theatre, and I saw a play, and I was like, I wanna be like them. I wanna be, I, I wanna perform like them. So Bangalore is very close to my heart, and it's very surreal for me here doing a Kannada film, and it will stay very special.
Forever. Because I think, again, thank, thanks to Prateek and Deep for making this film. It would be a history because no one had ever made this one, and I don't think every people will come up with such kind of idea. And kudos to all the team. Thank you.
ನಮಸ್ಕಾರ ಎಲ್ರಿಗೂ. ಬಂದಿರೋ ಎಲ್ಲರೂ ಮಾಧ್ಯಮ ಮಾಧ್ಯಮ ಮಿತ್ರ ಎಲ್ರಿಗೂ thank you so much. ನಿಮ್ಮ ಸಹಾಯ ಇಲ್ಲದೆ ನಾವು ಮುಂದೆ ಬರೋಕ್ಕಾಗಲ್ಲ. ನನ್ನ ಹೆಸರು ನಿತ್ಯಶ್ರೀ. ಚಿಲ್ಲಿ ಚಿಕನ್ ಸಿನಿಮಾಯಿಂದ this my second Kannada film. ಇದಕ್ಕೆ ಮುಂಚೆ ತಮಿಳಿನಲ್ಲಿ, ತೆಲುಗುನಲ್ಲಿ, ಮಲಯಾಳಂನಲ್ಲಿ, ಹಿಂದಿನಲ್ಲಿ ಎಲ್ಲ ಮಾಡಾಯಿತು. ಕನ್ನಡದಲ್ಲೂ ಮಾಡಿದೆ. ಸ್ಟಾರ್ಟ್ ಮಾಡಿದ ಕನ್ನಡದಲ್ಲೇ, ಇವಾಗ ಮುಂದುವರ್ಸೋದು ಕನ್ನಡದಲ್ಲೇ ನಾವು. ಸೊ ಪ್ರತೀಕ್ಗೆ ಮತ್ತು ಈ ಎಲ್ರಿಗೂ, ಎಲ್ಲ ಆ್ಯಕ್ಟರ್ಸ್ಗೂ ಇಟ್ಸ್ ಒಂದು ದೊಡ್ಡ ಚಪ್ಪಾಳೆ ಬೇಕು. ಯಾಕಂದರೆ they they've done such a fantastic job. They've learn the language. ಭಾಷೆನ ಕಲ್ತ್ಕೊಂಡು ಅದನ್ನ ಅದ್ರ ಮುಖ್ಯತ್ವನ ಅರ್ಥ ಮಾಡಿಕೊಂಡು ಈ ಮೂವಿ ಮಾಡಿದ್ದಾರೆ. ಯಾರು ಅವರವರೇ ಅವು ಎಲ್ಲರೂ ಇಲ್ಲಿರೋ ಎಲ್ಲರೂ ಅವರೇ ಡಬ್ ಮಾಡಿದ್ದಾರೆ ಆ ಫಿಲ್ಮ್ಗೆ. So it's such a fantastic thing and so surreal to watch this on the big screen ಇಲ್ಲಿ ಈ ಈ ವೇದಿಕೆ ಮೇಲೆ. ಸೊ ಎಲ್ರಿಗೂ thank you so much.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರಿನಿ. ನನಗೆ ಅಷ್ಟು ಕನ್ನಡ ಮಾತಾಡಕ್ಕೆ ಬರಲ್ಲ, ಆದರೆ ಕನ್ನಡ ಕಲಿತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಇಂಪ್ರೂವ್ ಆಗ್ತಾ ಇದೆ, ಆದರೆ ಇಂಗ್ಲೀಷ್ನಲ್ಲಿ ಮಾಡ್ತಾ ಇದ್ದೀನಿ ಮಾಡ್ತಿದ್ದೀನಿ ಮಾತಾಡ್ತೀನಿ. Um, I have lived in Bangalore for a while and I keep coming here for work. And Bangalore as a city is very, very special to me. Bangalore and its people have really given me a home and have really been a huge part of my growing up. And I feel so grateful to do this movie, which talks about a very beautiful story of Bangalore, which everybody can relate to, which everybody would really love to. And um, I'm very grateful to have done this in Kannada. Uh, it's a beautiful language, which I'm, I'm happy to have learned and happy to continue learning, and I really hope to do more of, because I've, I've been seeing Kannada movies in the last couple of years after I started doing this film, and especially looking at people like Appu sir and all, I'm very inspired and I would love to really be a part of, part of this industry. So thank you to everyone who's here, who's covering this event. I hope that you give us a lot of love and a lot of support. We really need it. Um, we hope you love the film. Thank you so much.
Rini madam, ನೀವೇ ಡಬ್ಬಿಂಗ್ ಮಾಡಿದ್ದೀರಾ?
I couldn't.
ಅವರೆಲ್ಲ ಮಾಡಿದಾರೆ, ನೀವು ಮಾಡ್ಬೇಕಲ್ವಾ?
I was not available, that's why I couldn't.
Next cinema ಮಾಡಿ.
Uh, yes.
Hello, hi, <clears throat> Namaskara uh, to everyone. I my, my name is Victor Thongdam. I am from Imphal, Manipur, and uh, it's been a great, I mean, like, it's been a great joy for me to be a part of this team.
And, uh, and also like I have learned a lot of things from the team, from the director, from everyone, from the actors. And it's been a great journey, and Bangalore has been such a good place for me because of the weather here, and because it's quite, you know, like it's quite pleasant, and like it's, it's kind of like the second Imphal it could be. And so Imphal also has a very nice, pleasant weather, unlike, uh, unlike Delhi and all this stuff. So it was a great experience for me, and I hope this film is gonna come out really well. And I think people have worked very hard for these teams, the producers, the directors, the actors, and everyone. And it's gonna be a unique story, I think. Thank you.
Deep sir ಅಂದಾತ್ರು.
So, namaskar. Thank you for coming. So, uh, like like all said, na, so we have a crew and cast from Pan India, right? So, like uh, I am thankful to all the people who are working for this film, and uh, I'm actually thankful to Pratik to bring this story. Uh, and it's a very beautiful film. Guys, please support us and come and watch the film. And yeah, that's it.
Cinema ಮಾಡ್ತೀರಾ ಕನ್ನಡದಲ್ಲಿ?
I don't Yes, yes, definitely.
One more cinema.
Matlab like,
Which which language?
sir, Kannada.
ಹಾ, yes sir. ಇದನ್ನೆಲ್ಲ ಸುಂದರವಾಗಿ ಕಟ್ಟುವಂತವ್ರು ಸಿದ್ಧಾಂತ್ ಸುಂದರ್ ಅವರು ಕಡೆದಾಗಿ.
ಲಿರಿಸಿಸ್ಟ್ ಬಂದಿದ್ದಾರೆ ಮಾರ್ಟಿನ್ ಯೋ, ಅವ್ರಿಗೊಂದು ಚಪ್ಪಾಳೆ ಕೊಟ್ಬಿಡಿ. ಎಲ್ಲ ಐದು ಹಾಡಿಗೆ ಸಾಹಿತ್ಯ ಅವರೇ ಬರ್ದಿದ್ದಾರೆ. ಅವ್ರ ರ್ಯಾಪರ್ ಆ್ಯಕ್ಚುಲಿ, ಆ್ಯಂಡ್ ಅದ್ಭುತವಾಗಿ ಬರ್ದಿದ್ದಾರೆ. ಆ್ಯಂಡ್ ತುಂಬ
ದಯವಿಟ್ಟು ವೇದಿಕೆ ಮೇಲೆ ಬನ್ನಿ.
ಪ್ಲೀಸ್ ಪ್ಲೀಸ್
ಐದು ಹಾಡು ಬರ್ದವರು ಐದು ಮಾತಾಡ್ಬಾರ್ದೆ.
ಬನ್ನಿ, please come, please come Martin Yo.